ಓಕೆ ಸೆಕೆಂಡ್ ಬಡಿಗ್ಡ್ ಗ್ರಾಮದ ವತಿಯಿಂದ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಉತ್ತರ ಕರ್ನಾಟಕದಲ್ಲಿ ಮಂಜುತ್ತಿರುವ ಜಾನಪದ ದಿಗ್ಗಜರಿಗೆ ಓಕೆ ಬರ್ಲಿ ರಾಮುಗ ಹುಲಿಗೆ ಅದ್ಭುತವಾದ ಗೀತೆ ನಮ್ಮ ಮುತ್ತು ಎಸ್ ಅವರ ಒಂದು ಗೀತೆನ ಬಹಳ ಸೊಗಸಾಗಿ ಬಹಳ ನೀಟಾಗಿ ತಾಳಬದ್ಧವಾಗಿ ಲಯಬದ್ಧವಾಗಿ ಹಾಡಿರುವಂತ ನಮ್ಮ ರಾಮು ನಾಯಕ್ ಅವರಿಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹಿಂಗ ಇರ್ಲಿ ಮುಂದೊಂದ್ ದಿನ ನೀವೆಲ್ರು ಮತ್ತ ಅಪೇಕ್ಷೆ ಮೇರೆಗೆ ಹೆಂಗ ನಮ್ಮ ಮುತ್ತವನ್ನ ಹೊರಸೋಣ ಕರೆಸ್ತೀರಿ ಹಂಗ ಮುಂದೆ ನಮ್ಮ ರಾಮ ನಾಯಕರವ್ರನ್ನ ಒಳ್ಳೆ ಜಾನಪದ ಲೋಕದಾಗ ಜಾನಪದ ಗಾಯಕ ಆಗಿ ಅವೆಲ್ಲರೂ ಕೂಡ ಬೇಡಿಕೆ ಗಾಯಕಾಗಿ ಹೊರಹೊಂಬ್ಲಿ ಅಂತ ನಾವೆಲ್ಲರೂ ಕೂಡ ಆಸಿಸ್ತೀವಿ ಹಿರಿಯ ಕಲಾವಿದರ ಆಶೀರ್ವಾದ ನಮ್ಮ ರಾಮ ಮೇಲೆ ಸದಾ ಇರಲಿ ಥ್ಯಾಂಕ್ ಯು ಸದಾ ಇರ್ತೈತಿನ ನಾ ಅವಾಗ ನೋಡಿದ್ವಿ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಅದು ನಮ್ಮ ಲಪ್ಪಂಗ ರಾಜ ಟೀಮ್ ಇಂದ ಒಂದು ಕಾರ್ಯಕ್ರಮ ಇತ್ತು ಆ ಕಾರ್ಯಕ್ರಮದ ಒಳಗೆ ನೀವು ಹಾಡಿದ್ರಿ

ಹಾಡೋದರ ಜೊತೆಗೆ ಅಣ್ಣ ಎಜುಕೇಶನ್ ಮೇಲೂ ಇವತ್ತಿರಲಿ ಅಂತ ಹೇಳ್ತೀವಿ ಯಾಕಂದ್ರ ಸ್ಟೂಡೆಂಟ್ ಲೈಫ್ ಈಸ್ ಗೋಲ್ಡನ್ ಲೈಫ್ ಅಣ್ಣ ಕಲಿಯುವಂತ ಸಮಯ ಇದೊಳಗ ಕಲೀರಿ ಇದು ಇರ್ಲಿ ನಿಮಗೆ ಹವ್ಯಾಸ ಕಲಾವಿದರ ಮುಂದೊಂದು ದಿನ ಯಾವ ನೌಕರಿ ಇರ್ಲಿಲ್ಲ ಅಂದ್ರೆ ಇದ ಜೀವನಕ್ಕೆ ದಾರಿ ಆಕೈತಿ ಎಕ್ಸಾಂಪಲ್ ನಾವೆಲ್ಲಾ ಕಲಾವಿದರ ಇದೀವಿ ನಿಮಗೆ ಏನೋ ಸಪೋರ್ಟ್ ಇದ್ರು ನಾವೆಲ್ಲಾ ಕಲಾವಿದರ ಮಾಡ್ತೀವಿ ಆಲ್ ದ ಬೆಸ್ಟ್ ಹುಲಿ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಾಳಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸುಗಸಾದ ಸಾಧಕೀತೆ ನಮ್ಮ ತಂಡದ ಅಣ್ಣ ಎರಡು ವಾಮಿ ಹೆಂಗ ಹಾಡೋದ್ ಹೇಳ್ರಿ ಒಂದ್ ಮುಗದಿಂದ ಒಂದ್ ಹಾಡ್ತೀವಿ ಹಾ ತಡ್ರಿ ಸಮಾಧಾನ ಹೋಗಿರಿ ಕಮಿಟ್ರ ಹುಲಿಗಳು ಅಣ್ಣ ನೀವು ಎಷ್ಟು ಶಾಂತಿ ಹೋಗಿರ್ತೀರಿ ಅಟ್ ಕಾರ್ಯಕ್ರಮ ಸಕ್ಸಸ್ ಆಕೈತಿ ಹಾ ನೋಡ್ರಿ ಒಂದೊಂದ ಒಂದೊಂದ ಹಾಡ್ ಹಾಡ್ತೀವಿ ಆದ್ರೆ ಈ ಒಂದ್ ಹಾಡ್ ಮುಗ್ದಿಂದ ನಾ ಹಾಡ್ತೀನಿ ಈಗ ಎರಡು ವಾಮಿಗೆ ಹಾಡ್ ಅಂದ್ರೆ ಏನ್ ರಿಮಿಕ್ಸ್ ಮಾಡ್ಬೇಕು ನೋಡ್ರಿ ನೀ ಇನ್ನೊಂದ್ ನಾಲ್ಕು ಮೈಕ್ ಹತ್ತಾಗಿ ತಗ Thank you.